ಅಂಗಡಿ ಕದ ತೆಗೆ ಹೊತ್ತಾತು, ನನ್ನ ಗಂಡ ಎಲ್ಲಿ ಕುಡಿದ್ ಬಿದ್ದೈತೆ ಏನ. ಯವ್ವಾ, ಅಂಗಡಿ ಹೋಗು ದಾರ್ಯಾಗ ಮಾಡ್ಸಿಟ್ಟಾರಲ್ಲ ಯವ್ವಾ, ಇನ್ನೇನ್ ಕಾದೈತೆ ನನಗ ಈ ವರ್ಷ. ಯಾವ ಪಿಸರುಗಳು ಮಾಡ್ಯಾವ ಏನ. ಬಿಕ್ಕಿ ಊರ್ ಬಿಕ್ಕಿ ಅವಕ್ಕ ಅನ್ನ ತಿಂದ್ ಅಂಗಡಿದಾಗ ಅಂದ್ರೆ ಹೆಸ್ಕಿ ತಿಂದ್ ಹಿತ್ಲಾಗ ಹೇತಿದ್ವಂತ. ಏನ್ ಇವ್ರ ಮನಿ ತಿಂದ್ ಜೀವನ ಮಾಡತ್ತೇನ ಹಂಗ್ ಮಾಡ್ತಾವ್. ಊರ್ ಬಿಕ್ಕಿ ಹೂ ಮಾಟ ಮಾಡಿ ಶೊಗಿತಾವ್ ಕಾಲಾಗ. ಊರ್ ಮಂದಿಗೆ ನಮ್ಗೆ ಹೇಗಿ ನೋಡಿ ಕಣ್ಣು ಕುಕ್ಕಾಕತ್ತೈತಿ. ಏನ್ ಇವ್ರ ಮನಿ ತಿಂದಿದ್ವೆ ಇವ್ರ ಮನಿ ತಿಂದಿದ್ವೆ ನಾವ್. ನಮ್ ಮನಿ ನಾವ್ ತಿಂದ್ ಜೀವನ ಮಾಡಾಕತ್ರ ಕಣ್ಣು ಕುಕ್ತೈತಿ ಇವಕ್ಕ. ಇವಕ್ಕ ಎಲ್ಲ ಹಾಳಾಗ್ ಹೋಗ್ಲಿ.
ತಗೊಂಡು ಮಾಡ್ತಾನೆ ಬಂದು.
ಏನ್ಲೇ ಗಂಗಿ, ಬಾಳ ದಿನ ಮ್ಯಾಲ ಫೋನ್ ಹಚ್ಚಿ?
ಭೀಮು ಬಂದಾನ್ಲೆ.
ಏನ್ಲೇ?
ಏ ಅದಲ್ಲಿ ಕಾಲೇಜ್.
ಯಾಕ ರತ್ನಕ್ಕ?
ತಲ್ಲಿ ಗಿರಾಕ್ ಬಂದ್ರ ಫೋನ್ ಹಚ್ಚ.
ಏನು?
ಬಾರೇನ.
ಏ ಹಲೋ ಹಲೋ, ಇವಳೇನ್ ಕಟ್ಟ ಮಾಡಿದ್ಲಲ್ಲ.
ಕಮಲ, ಮತ್ ಆರಾಮದಿಯಲ್ಲ?
ಹ್ಮ್ ಆರಾಮದ, ನೀ ಹೆಂಗದಿ?
ಏ ಆರಾಮದನಿ.
ಏ ಕಮಲಾ, ಆರಾಮದಿ ಇಲ್ಲ? ಕಾಲೇಜ್ನಾಗ ಇದ್ದಾಗ ಹತ್ತಿ ಅಂಟಿಗೆ ಆಗಿದ್ದಿ, ಈಗ ನೋಡಿದ್ರ ಹಲ್ ತಿಕ್ಕ ಬ್ರಷ್ ಆಗಿಯಲ್ಲ, ಊಟ ಗೀಟ ಮಾಡ್ತೀಯಲ್ಲ?
ಬರ್ಮಾ, ಮದುವೆ ಆದ್ಮ್ಯಾಗ ಹೆಣ್ಮಕ್ಳು ಹೆಂಗಿರ್ಬೇಕು ಮತ್ತ?
ಮತ್ತ ನಿನ್ನ ಗಂಡ ಕಾಣವಲ್ಲಲ್ಲ?
ಇಲ್ಲೇ ನರ್ಸರಿ ಕೆಲ್ಸಕ್ಕೆ ಹೋಗ್ಯಾರ.
ಓ ಹೌದನ?
ಮಕ್ಕಳದ ಆಗ್ಯಾವ ಇಲ್ಲ ಕಮಲ?
ಒಂದು ಶಾಲಿಗೆ ಹೋಗೇತಿ, ಇನ್ನೊಂದು ಅಂಗನವಾಡಿಗೆ ಹೋಗೇತಿ. ನೆನ್ನರ ಸುದ್ದಿ ಗೊತ್ತಾತು, ಇನ್ನೊಂದು ಬರೋದ್ರಾಗ ಐತಿ.
ಕಮಲಿ, ಸಣ್ಣ ವಯಸ್ಸಿನಾಗ ಕಷ್ಟಪಟ್ಟಿದ್ ನೋಡಿದ್ದೆ, ಸುಖ ಪಟ್ಟಕ್ಕೆ ಅಂದ್ರ ನೀ ಒಬ್ಬೇಕೆ ನೋಡ.
ಹಂಗೇನಿಲ್ಲ, ಬಂದೆ ಒಂದ್ ಐದ ನಿಮಿಷ ಇರ್ರಿ.
ಸ್ವಲ್ಪ ಜಲ್ದಿ ಬಾ ಕಮಲ, ಮುಂದ್ ಹೋಗೋದೈತಿ ಇನ್ನ.
ಹ್ಮ್ ಇನ್ನು ಬಾಳ ಅದ ಊರ್ಗೆ ಅಡ್ಡಾಡವು.
ಹಲೋ ಲೇ,
ಹೇಳಿ, ಆಗಲೇನ ಹೇಳಾಕತ್ತಿದ್ದಿ?
ನಮ್ಮ ಕಾಲೇಜ್ ಫ್ರೆಂಡ್ ಭೀಮು ಬಂದಾನ್ಲೇ.
ಯಾ ಭೀಮಲಿವ?
ಅದು ಲೇ ಭೀಮು, ಭೀಮ ಬಂದಾನ ನಿಮ್ಮ ಹುಡುಗ.
ಹೇಳಾಕತ್ತೀನಿ ನಿನಗ, let's break up.
ನಿನಗ ನಾ ಬ್ಯಾಡ ಅಂದ್ರ ನನಗೂ ನೀ ಬ್ಯಾಡ, ನಡಿ.
ಹೆಂಗದನಂತ್ಲೆ? ಆರಾಮದನಂತ? ಮದ್ವೆದು ಆಗ್ಯಾನಂತಿಲ್ಲ?
ಹ್ಞೂ ಆರಾಮದಾನ. ಅದ ನಿಂದು ಅಡ್ರೆಸ್ ಕೇಳಾತಿದ್ದವ, ಮದ್ವಿ ಸುದ್ದಿದು ಮಾತಾಡತಿದ್ದ. ಅವಂದು ಮದ್ವಿ ಇನ್ವಿಟೇಷನ್ ಕಾರ್ಡ್ ಕೊಡಾಕ ನಿಂದ ಅಡ್ರೆಸ್ ಕೇಳಾತಾನ.
ಹೌದಾ, ಬಾ ಅಂತ ಹೇಳಿ ಮನ್ಯಾಗ ಇರ್ತೇನೆ ನಾನು. ನಾಲ್ಕು ಗಂಟೆ ಮ್ಯಾಗ ಬಾ ಅಂತ ಹೇಳ.
ನಾಲ್ಕು ಗಂಟೆ ಮ್ಯಾಗ ಯಾಕ?
ನನ್ ಗಂಡನ ಬಗ್ಗೆ ನಿನಗೆ ಗೊತ್ತೈತಲ್ಲ.
ಹೆಂಗಿದ್ದಕ್ ಹೆಂಗಾದಲೆ. ಸರಿ ತಗೋ.
ಹಾ ಸರಿ.
ಕಮಲ, ನಾವೇನು ಬರ್ತೇವಿ, ಮದ್ವೆ ತಪ್ಪಿಸ್ಬ್ಯಾಡ್ರಿ, ಎಲ್ಲರೂ ಬರ್ರಿ ಹಂಗಾರ. ಅಂದಂಗ ರತ್ನಾಗ ಇನ್ವಿಟೇಷನ್ ಕಾರ್ಡ್ ಕೊಡ್ಬೇಕಿತ್ತು, ಆಕೆ ಅಡ್ರೆಸ್ ಏನಾರ?
ಇನ್ನೂ ಮರ್ತಿಲ್ಲನ ನೀ ಆಕಿನ್ನ?
ಅದು ಹೆಂಗೆ ಮರಿಲಿ ಕಮಲ, ತಲೆಯಾಗಿದ್ದಿದ್ರ ಯಾವತ್ತೋ ಮರ್ತು ಬಿಡ್ತಿದ್ದೆ. ಆಕಿರೋದು ಮನಸ್ನ್ಯಾಗ ಮರ್ಯಾಕ ಆಗೋಲ್ದು.
ಹ್ಞೂ ಅದ ಹೇರೂರಿಗೆ ಹೋಗಿ ರಾಮಣ್ಣನ ಮನಿ ಅದಂತಂದು ಕೇಳ, ಹೇಳ್ತಾರ ನೋಡು.
ಈಗ ಹೇಳಿದಲ್ಲ, ರತ್ನ ಸಿಗಲಿ ಮಟನ ಬಿಡಂಗಿಲ್ಲ ಅವ. ನನಗ್ ಊಟಾನು ಮಾಡಿಸ್ತಾನೆಲ್ಲ ಗೊತ್ತಿಲ್ಲ, ಫಸ್ಟ್ ರತ್ನ ನೋಡ್ಬೇಕೀಗ ಅವ. ಅದಿರ್ಲಿ ಕಮಲ, ಕಾಲೇಜ್ನಾಗ ಇದ್ದಾಗ ಕೃಷ್ಣ ಅಂತ ಹಂಚಿ ಹಾಕಿಸ್ಕೊಂಡಿದ್ದಿ ಕೈಯಾಗ, ನಿನ್ ಗಂಡು ನೋಡಿ ಏನ್ ಅನ್ಲಿಲ್ಲನ?
ಹಾ ಅದ ಮದ್ವಿ ಹಿಂದಿನ ದಿನ ಎಲಿ ಚಿತ್ರ ಹಾಕ್ಸಿದ್ ಬಿಡ.
ಬಾರಿ ಶಾಣೆ ಆಗಿ ಹೇಳಿ ಕಮಲ.
ಆಕಿ ಪರ್ಸ್ನಲ್ ವಿಚಾರ ಅದ, ಸುಮ್ಮನಿರು.
ಏ ಅಂದಂಗ ಅದ ಬಿಡ, ನೀನು ಲಗ್ನ ಪತ್ರ ಕೊಡಾಕ್ ಹೋದಾಗ ರತ್ನಾನ್ ಮನಿಗೆ ನಾಲ್ಕು ಗಂಟೆ ಮ್ಯಾಗ ಹೋಗು.
ನಾಲ್ಕು ಗಂಟೆ ಮೇಲೆ ಯಾಕೆ?
ಅಂದ್ರ ಆಕಿ ನಾಲ್ಕು ಗಂಟೆ ಮ್ಯಾಗ ಸಿಗ್ತಾಳ ಅದಕ್ಕ.
ಓ ಹೌದಾ, ಸರಿ ಕಮಲ, ಇನ್ನು ನಾವು ಬರ್ತೇವೆ, ನಾವು ಬರ್ತೇವೆ.
ಕಮಲಿ, ಮಕ್ಕಳು ಕರ್ಕಂಬ, ಎರಡ್ ದಿನ ಮುಂಚಿತವಾಗ್ಯ ಬಾ, ಗೋಧಿ ಹುಗ್ಗಿ ಮಾಡುವಂತಿ. ನಾನು ಮುಳಗಾ ಪಲ್ಯ ಮಾಡಾಕತ್ತಾನೆ.
ಬರ್ಮ್ಯಾ, ನನ್ ಮದಿವೆಗೈತ್ಲಾ?
ಮದುವೆ ಆದ್ರೆ ಏನಾತ್ ಬಿಡು, ಏನ್ ನೋಡುದು ಮಕ್ಕಳ ಕಳೆ ಅದ ಐತ್ ನೋಡು ಕಾಲೇಜ್ ಕಳೆನ.
ಏನು ಎಗ್ ರೈಸ್ ಮಾಡಿಯಾ ಏನ ಗೋಬಿ ಮಾಡಿಯಾ?
ಇಲ್ಲ ಎಗ್ ರೈಸ್ ಮಾಡತ್ತೀನಿ, ಎರಡ್ ನಿಮಿಷ ಕುಂದ್ರ.
ಏ ಕುಂದ್ರಕ್ ಲೇಟ್ ಆಗತ್ವಾ, ನಾ ಹೊಲಕ್ಕೆ ಹೋಗ್ಬೇಕ.
ಏ ಪಾಯಣ ಬಾ ಇಲ್ಲಿ ಕುಂದ್ರ ಬಾ, ಎರಡ್ ಚಾ ಅರ್ಧ ಅರ್ಧ ವಾಟಿ ಚಾ ಕುಡಿ.
ಇಲ್ಲ ಇಲ್ಲ ಇಲ್ಲ, ನನಗೆ ರೇಟ್ ಒಂದು ಸಿಂಗಲ್ ಚಾ ಕುಡಿಲಿ ಹೇಳ್ತೀನಿ, ನಾವು ಹೊಲಕ್ಕೆ ಹೋಗ್ಬೇಕು ಈಗ ಅರ್ಜೆಂಟ್ ಐತೆ.
ಹ್ಮ್ ಕುಂದ್ರ ಕುಂದ್ರ ಕುಂದ್ರ.
ಏ ರತ್ನಕ್ಕ, ನಿನ್ ಗಂಡ ಎಲ್ಲಿ ಒಂದು ಬೇ?
ಈಗ ಇಲ್ಲೇ ಹೋದ್ರಲ್ಲನ, ಈ ಕಡೆನ ಹೋದ್ರು.
ಎಲ್ಲಿ ಎತ್ತ ಹೋದ? ಯಾಕ ಒಳ್ಳೆ ಇವತ್ತು ನೀಟಿ ಕುಡಿಯಲ್ಲ, ಯಾಕ ಒಳ್ಳೆ ಸುದ್ದಿ ಅದ ನಿನ್ ಗಂಡ? ಬಾಯಲ್ಲಿ ಒಂದು ಎರಡು ಇಮಲ್ ಕೊಡ್ಬೇ, ಹೊಲಕ್ಕೆ ಹೋಗ್ಬೇಕ, ಸ್ವಲ್ಪ ಅರ್ಜೆಂಟ್ ಐತಿ.
ಹಾ ಬಂತೆ. ಸರಿ
ರೊಕ್ಕ ಬೇ ಚಿಲ್ಲರ್ ಅದವ?
ಚೇಂಜ್ ಆಮೇಲೆ ಕೊಡ್ತೇನೆ ತಗೊಂಡ್, ಎಗ್ ರೈಸ್ ತಿನ್ನಕ್ ಬರ್ತಿಲ್ಲ ಏನ್?
ಏ ಇಲ್ಲ ಬೇ, ನಾ ಎಲ್ಲೇ ಹೋಗ್ಬೇಕ, ನನಗೆ ರೊಕ್ಕ ಬೇಕು ತೊಂಬಲ್ಲಿ.
ಆಮೇಲೆ ಕೊಡ್ತೀನಿ ಹೋಗಪ್ಪ, ಈಗ ಗಿರಾಕಿದಾವಲ್ಲಿ ಹೋಗ, ಕೊಡ್ತೇನೆ ಹೋಗ.
ಏ ಇಲ್ಲ, ಏ ಇಲ್ಲ ಬೇ.
ಆಮೇಲೆ ಎಗ್ ರೈಸ್ ತಿನ್ನಕ್ ಬರ್ತಿಲ್ಲ ಸಂಜೆ ಮುಂದೆ ಕೊಡ್ತೇನೆ ಅಂತ ಹೋಗ.
ಹಾಂ ಜಾಸ್ತಿನ ಕೊಡೋಕ ಮತ್ತೆ ಸರ್, ಎರಡು ಇಮಲ್ ಒಂದು ಚಾ ನೋಡಂಗಾರ.
ಹಾ ಕೊಡ್ತೇನೆ ಹೋಗ್. ಹಾ ಹಾ ಹಚ್ಕೋತೇನೆ ಹೋಗ್.
ಹಾಂ ಸರಿ ಸರಿ.
ಏನಾರ ರತ್ನ ಬರಕ್ ಹೇಳ್ದಿ, ಏನ್ ಸಮಾಚಾರ?
ನಮ್ಮವ್ವ ಗಣ್ ನೋಡ್ಯಾಳ,
ಈ ವಯಸ್ಸಿನ ನಿಮ್ಮ ಮದುವೆ ಹೋಕಳ?
ನಮ್ಮವ್ವ ನನಗ್ ಗಣ್ ನೋಡ್ಯಾಳ.
ಓಹೋ, ಹಂಗ ಹಂಗ ಮತ್ ಹೆಂಗ?
ಹೆಂಗ? ಹಂಗೂ ಅಲ್ಲ ಹಿಂಗೂ ಅಲ್ಲ. ಏ ಮುಕಳಪ್ಪ, ನಂಗ ನಮ್ಮ ಮನ್ಯಾಗ ಬೇರೆದವ್ರ ಕೊಟ್ಟ ಮದ್ವಿ ಮಾಡತ್ತಾರ.
ಓಹೋ, ಸೀರಿಯಸ್ ಮ್ಯಾಟ್ರ್. ಇದಕ್ ನಿಮ್ ಹುಡುಗ ಏನಂದ?
ಬಗ್ಲಾಗ ಹಲ್ ಬಂದವನ ಕೊನೆತನ ನನ್ ಹುಡುಗನು ನೀನ, ನನಗ್ ತಾಳಿ ಕಟ್ಟ ಗಣ್ಣು ನೀನ.
ಓ, ನಮ್ ಹುಡುಗಿಗೆ ನಾನು ಇವತ್ತು ಲವರ್ ಅನ್ನೋದ್ ನೆನಪಾತು. ಮೊನ್ನೆ ಬರ್ತಡೇಕ ರಾತ್ರಿ ಹನ್ನೆರಡಕ್ಕ ಫಸ್ಟ್ ವಿಶ್ ನನ್ನ ಲವರಿಗೆ ಮಾಡ್ಬೇಕಂತ ಬಂದ್ರ ಈಕಿ ಬೆಸ್ಟಿ ಜೊತೆ ಪಾರ್ಟಿ ಮಾಡಕ್ ಹೋಗ್ಯಾಳ.
ಎಸ್ ಸರಿ ಹೇಳಿ ನಾನು, ಅವ ನನ್ ಬೆಸ್ಟ್ ಫ್ರೆಂಡ್, ನನ್ ಬೆಸ್ಟಿ ಅದಾನ.
ಬೆಸ್ಟಿ ಕ್ಲಾಪ್ಸ್ ಹೊಡ್ರಿ ಆಕಿಗೆ. ಲವರ್ ಇದ್ರು ಬೆಸ್ಟಿ ಅಂತ, ಅವನ ಜೊತೆಗೆ ಅಡ್ಡಾಡದೇನು, ಅವನ ಜೊತೆ ತಿರುಗಾಡದೇನು, ಶಾಪಿಂಗ್ ಅಂತ, ಸಿನಿಮಾ ಅಂತ, ಪಾರ್ಕ್ ಅಂತ, ಒಂದು ಡ್ರೆಸ್ ಹಾಕ್ಯಬೇಕಂತ ಅಂದ್ರುನು ಅವನ್ ಕೇಳಿ ಹಾಕ್ಯಂತಿದ್ದಿ, ನನ್ನ ಕೇಳಿ ಅಲ್ಲ. ಅದನ್ನ ನಾ ಕರೀಲಿ ನೋಡಣ, ಎಂಟು ಗಂಟೆ ಮೇಲೆ ಮೇಡಮ್ ಅವ್ರ ಹೊರಗೆ ಬರಂಗಿಲ್ಲ. ಅದ ಬೆಸ್ಟಿ ಕರೀಲಿ, ರಾತ್ರಿ ಹನ್ನೆರಡು ಆದ್ರ ಹೊರಗೆ ಹೋಗ್ಕಳ.
ನನ್ ಬರ್ತಡೇ ದಿನ ನನ್ ಕಾಲೇಜ್ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಿದವ. ಆ ದಿನ ಮಿಸ್ ಮಾಡ್ಕೋಬಾರ್ದಂತಂದ್ ಹೋಟೆಲ್ಗೆ ಹೋಗಿದ್ದೆ.
ಹೋಟೆಲ್ಗೆ ಹೋಗಿದ್ರೆ ಇಲ್ಲ ಬಾಜು ಲಾಡ್ಜಿಗೆ ಹೋಗಿದ್ರೆ?
ನೀ ಇಷ್ಟು ಚೀಪ್ ಮೆಂಟಾಲಿಟಿ ಅವ ಅದಿ, ಇಷ್ಟು ಹೊಲಸಿದೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ನಮ್ ಪ್ರೀತಿ ಮೇಲೆ ಇಷ್ಟ ನಂಬಿಕೆ ಐತಲ್ಲ ನಿನಗ, ಸಾಕಪ್ಪ. ಇನ್ನು ನಿನ್ ಕಡೆಯಿಂದ ಇಷ್ಟು ದೊಡ್ಡ ದೊಡ್ಡ ಮಾತೆಲ್ಲ ನಂಗೆ ಅನಸ್ಕೊಳಕ್ ಆಗುದಿಲ್ಲ, ಮುಗಿಸ್ಬಿಟ್ಟಿದೀನಿ ಇಲ್ಲೇ. Let's breakup.
ನಿನಗ ನಾ ಬ್ಯಾಡ ಅಂದ್ರ ನನಗೂ ನೀ ಬ್ಯಾಡ. ನಡಿ.
ಯಾವನ್ ಜೊತೆ ಕಿಸಾಕ್ ಕುಂತಿದ್ದಿ?
ಏ ಯಾವ ಅಲ್ಲವ, ಗಂಗಾ ಹೋದಾಳಕಿ.
ಹ್ಮ್ ಗಂಗವ್ವನ್ ಗಂಗಪ್ಪ.
ಏ ನಿನಗೆ ನಿನಗೇನು ಹೇಳಿದ ಅರ್ಥ ಆಗೋಲ್ದನ?
ಹ್ಞೂ
ಗಂಗಾ ಹೋದಾಳಕಿ ಕೇಳ. ಏ ಏ ಕಲ್ಲಿ ನಿಂಗೆ ಬಾರಿಲ್ಲ, ನನ್ ಗಂಡ ಇವತ್ತು ಕುಡಿದ್ ಬಂದ್ ಮತ್ ಒದ್ಯಾಕತ್ತಾನ ಬಾಡ್ಯ.
ಸರಿ. ಹಾ
ಬಾರಿಲೆ ಕಲ್ಲಿ ಬಾಲೆ, ಮತ್ತೆ ಪಿಸರಿ ಹೊತ್ತು ಕುಡಿದ್ ಬಂದತಿ.
ಬಾ. ಹಾ
ಏ ಬಾರಿಲ್ಲ, ಎಲ್ಲದ್ರಿ ಕಲ್ಲಿ.
ಸರಿ, ಅಲ್ಲೇ ಹೋಕ್ಕಿ ನೋವು ನಿನಗ.
ಏ
ಹಾ ಗೊಡ್ಡಿ ಮಿಗ್ ಕರ್ಕೊಂಡು. ಹಾ ಹಾ ಬರ್ತೈತಿ ನಿನಗ, ಬರಬಾರ್ದು.
ನಿನಗೇನ್ ಬರ್ಬಾರ್ದು ಬಂದೈತ ದಿನ?
ಯಾವನ್ ಜೊತೆ ಚಕ್ಕನಾಡ ಅಂತಿದ್ದೇನೆ. ಹಾ ಹಾ ಗಂಗವ್ವ ಅದಾಳ, ಗಂಗ ಗಂಗವ್ವ ಅದಾಳ ನಿನಗ.
ಯಾವಲ್ಲ ಗಂಗಾ ಹೋದಾಳಕಿ. ಏ ಕಲ್ಲಿ ಬಾಲೆ, ಇವತ್ತು ಎಲ್ ಸತ್ತಿ?
ಗಂಗವ್ವ ಗಂಗವ್ವ ಇರ್ತಾಳ ನಿನ್ ಗಂಗವ್ವ.
ಏ ಗಂಗದಳ ಹೇಳತ್ತನಿಲ್ಲ ಅವಾಗಿದ್ದ ನಿನಗೇನ?
ಗಂಗೆದನ ಗಂಗಪ್ಪದನ. ನೋಡ್, ಹೆಜ್ಜೆ ಇಡು ಮನಿಗೆ ಇವತ್ತು.
ಗಂಗದಳಕಿ.
ಕಿಸಿ ಬಾ ಮಾಡ್ತಾನೆ ನೀನು ಇವತ್ತು. ಹಾ ಹೆಜ್ಜೆ ಇಡು ಮನಿಗೆ.
ಏ ಗಂಗೆ ನಿಂಗೆ ಬರ್ಲೆ, ನನ್ ಗಂಡ ಕುಡಿದ್ ಗಟ್ರನಾಗ ಬಿದ್ದೈತೆ ಯವ್ವ ಬರ್ರಿ. ಏ ಬರ್ಮಣ್ಣ ನಿಂಗಣ್ಣ ಮಂಜಣ್ಣ ಬರ್ರಿ, ಒಂದಿಟ್ ನನ್ ಗಂಡ ಬಿದ್ದೈತೆ ಎಬ್ಬಿಸ್ ಬರ್ರಿ.
ದಿನ ಇದಾತಲೇ ಒಂದು.
ಯಾವ ಗಟ್ರ ಮಾಡ್ದವ ಅಲ್ಲಿ, ನನಗೆ ಗೊತ್ತಿಲ್ದಂಗ.
ಏನೋ ಒಂದಿಟ್ ಅದ್ ಮನಿ ಕಡೆ ಕರ್ಕೊಂಡ್ ಹೋಗ್ ಬಾರ ಬಾರಪ್ಪ.
ಏ ಕುಡ್ದ ಬಿಡಮ, ಕುಡ್ದಾನಿ ಬೇಡ, ಇಲ್ಲ ಮಂಗಸ್ ಒಂದ್ ತಾಸು.
ಏ ಬಾರಪ್ಪ, ಒಂದಿಟ ಮನಿ ಕಡೆ ಕರ್ಕೊಂಡ್ ಹೋಗುನ್ ಬಾರಪ್ಪ.
ಇದು ಹೌದ ಮನಿ?
ಆಗಿರ್ಬೇಕು.
ಕೇಳಿ ನೋಡೋಣ.
ಅಣ್ಣಾರ
ಯಾರ? ಭೀಮ್ಯಾ, ಒಳಗ್ ಬರ್ರಿ
ಏ
ಬರ್ರಿ ಕುಂದ್ರಿ.
ಆರಾಮದಿ? ಹ್ಮ್ ಆರಾಮದ.
ಆರಾಮದಿ ರತ್ನ?
ನಾನು ಆರಾಮದೀನಿ.
ಏ ನಿಮ್ ಮನಿ ಹುಡುಕ್ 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 ಸಕಾತ ಅಲ್ಲಿ ಬಸ್ ಸ್ಟ್ಯಾಂಡ್ ಬಂದ್ ನಿಂತ್ ಕೇಳ್ತವಿ, ಯಾರ್ ಕೇಳಿದ್ರು ಹೇಳವಲ್ರಿ.
ಅಯ್ಯ, ಹಂಚಿನ ಮನಿ ರತ್ನಕ್ಕ ಅಂತ ಕೇಳಿದ್ರೆ ಯಾರ್ ಬೇಕಾದಾರ ಹೇಳ್ತಿದ್ರು ನಮ್ಮ ಮನಿ ಅಡ್ರೆಸ್ ನಿನಗ.
ಗೊತ್ತಾಗ್ಲಿಲ್ಲ ಅಂತ ಮತ್ ನಾವು ನೋಡ್ಕೊಂತ ಬಂದ್ವಿ. ಈಗ ಒಬ್ಬ ಸಣ್ಣ ಹುಡುಗ ಹೇಳಿದ, ಅವಾಗ ಬಂದ್ವಿ. ನೀ ಯಾಕೆ ಹಿಂಗದಿ? ಕಾಲೇಜ್ನಾಗಿದ್ದಾಗ ಒಂದ್ ನಮೂನಿ ಗುಳಿ ಹೋರಿದ್ದಂಗಿದ್ದಿ, ಹಿಂಗ್ ಯಾಕೆ ಸೊರ್ಗಿ?
ಕಾಲೇಜ್ನಾಗಿದ್ದಾಗ ಎಲ್ಲಾ ಹುಡುಗಿಯರು ರಾಣ್ಯರ, ಮದ್ವೆ ಆದ್ಮೇಲೆ ಗೊತ್ತಾಕೈತಿ ಅವ್ರ ಅಸ್ಲಿ ಬಣ್ಣ ಏನಂತಂದ್.
ಹೌದು ರತ್ನ, ಭಾಳ ವೀಕ್ ಆಗಿ. ಮತ್ತು ನಿನ್ನ ಗಂಡ ಚಲೋ ಅದಾನ?
ಏನಿಲ್ರಿ ರತ್ನ ನಮ್ ಫ್ರೆಂಡ್ ಅಲ್ರಿ, ನಮ್ ದೋಸ್ತನ್ ಮದಿವಿ ಇತ್ತು, ಅದಕ್ಕೆ ಲಗ್ನ ಪತ್ರ ಕೊಡೋಣ ಅಂತ ಬಂದೀವ್ರಿ.
ಹೋಗ್ಬಿಡು ಅವನ ಜೊತೆನ.
ಎಂತ ಮಾತಂತ ಮಾತಾಡ್ತೀರಿ?
ಏ ಹಂಗನ್ಲಿಲ್ಲ, ಮದ್ವಿಗೆ ನಾಲ್ಕು ದಿನ ಮುಂಚೆನ ಕರ್ಕೊಂಡು ಹೋಗು ಅಂದೆ. ಹ್ಮ್. ಹ್ಮ್. ನಾ ಇಲ್ದಾಗನ ಬರ್ತಾರೆ ಎಲ್ಲ ಸುಳ್ಯ ಮಕ್ಳು ಮನಿಗೆ. ನಡಸ್ ನಡಸ್ ಐತಿ ನಿನಗೆ ಅಕ್ಕನ ರಾಯುಕ್ಕ.
ಅವ್ರ ಹಂಗ ನೀವು ತಲೆ ಕೆಡ್ಸ್ಕೊಬೇಡ್ರಿ, ಅವಾಗ ಅವಾಗ ನಕಲಿ ಮಾಡ್ತಿರ್ತಾರ.
ಹೋಲ್ ಬಿಡು, ತಲೆ ಕೆಡ್ಸಬೇಡ, ಒಳ್ಳೇದಾಕತಿ, ಮ್ಯಾಗ ದೇವ್ರ ಅದಾನ.
ಎಲ್ಲ ನಾವ್ ಅನ್ಕೊಂಡಂಗ ಆಗಂಗಿಲ್ಲಲ್ಲ. ಹೆಣ್ಣು ಮಕ್ಳ ಮದ್ವಿ ವಿಚಾರದಾಗ ಅಪ್ಪ ಒಂದ್ ಹೆಜ್ಜೆ ತಪ್ಪಿಟ್ರೆ ಸಾಕು, ಹೆಣ್ಣು ಮಕ್ಳ ಜೀವನ ಪೂರ್ತಿ ಅನ್ಭವಿಸ್ಬೇಕು.
ಮತ್ ಮಕ್ಳು
ತಲೆ ಕೆಡ್ಸ್ಬೇಡ, ಎಲ್ಲ ಒಳ್ಳೇದಾಕತಿ.
ಅವತ್ತೇನ್ರ ನಿನ್ ಜೊತೆ ಓಡ್ ಬಂದಿದ್ನಿ ಅಂದ್ರ ಜೀವನ ಭಾಳ ಚಲೋ ಇರ್ತಿತ್ ನೋಡ್.
ಈಗೇನು ಕಾಲು ಮಿಂಚಿಲ್ಲ, ನಿನ್ನ ಗಂಡ ನೋಡಿದ್ರೆ ಸರಿ ಇಲ್ಲ, ನಂದು ಇನ್ನೂ ಮದುವೆ ಆಗಿಲ್ಲ, ಓಡಿ ಹೋಗೋಣ ಬಾ ಅಲ್ಲ.
ಇವನ್ ಕರ್ಕೊಂಬಂದ ತಪ್ಪು ಮಾಡಿದ್ ನಾನು. ಲಗ್ನ ಪತ್ರ ಕೊಡ್ಲೇ ಹೋಗೋಣ.
ರತ್ನ, ಲಗ್ನ ಪತ್ರ ತಗೋ ತಗೋ. ಮುಂದಿನ ತಿಂಗಳು ಇಪ್ಪತ್ತೊಂದನೇ ತಾರೀಕಿಗೆ ಮದುವೆ ಐತಿ, ಎಲ್ಲರೂ ಬರ್ಬೇಕ. ಎರಡು ದಿನ ಮುಂಚೆಕನ ಬಾ, ನಿಂದ ಮನಿ ಅಲ್ಲ.
ಯಾರ್ದ ನಿನ್ ಮದ್ವಿ?
ಹ್ಞೂ
ಚಲೋ ಆತ. ನಿನ್ ಮದ್ವಿ ಹೆಂಗ್ ತಪ್ಪಸಕಾಕೈತಿ, ಬಂದೇ ಬರ್ತೀನಿ.
ಸರಿ ಬಾ ಹಂಗಾರ.
ಹ್ಮ್ ಸರಿ ರತ್ನ, ಇನ್ನೂ ಬಾಳ ಅದಾವ ಕೊಡವು, ಬಾಂಗಾರ ತಪ್ಪಸ್ಬೇಡ. ನಡಿ ಹೋಗೋಣ ನಡಿ.
ಬರ್ತೇನೆ ರತ್ನ, ಹುಷಾರಿ. ಮತ್ತ ಮತ್ತೇನಿಲ್ಲ, ನೀನ ಹೇಳ್ಬೇಕು. ಮದುವೆ ವಿಷಯ ಒಂದು ಹತ್ರ ಬಂತಲ್ಲ, ಅದಕ್ಕೆ ಭಾಳ ಬಿಜಿ ಅದನಿ. ಹೌದು, ನಿನ್ಗೆ ಇನ್ನೊಂದು ವಿಷಯ ಗೊತ್ತನ? ಇವತ್ತು ನನ್ನ ಹಳೆ ಲವರ್ಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬಂದೆ, ಎಷ್ಟು ಖುಷಿ ಆಗತ್ತದ ಗೊತ್ತ ನನಗೆ. ರತ್ನ, ನೀ ಏನಿಲ್ಲೇ?
ಇನ್ನೂ ಕಾಲ್ ಮಿಂಚಿಲ್ಲ, ಓಡ್ ಹೋಗುನ್ ಬಾ ಅಂದಲ್ಲ, ಅದಕ್ಕ ಗಂಡನ್ ಬಿಟ್ಟು ಬಂದೆ. ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ ಜವಾರಿ ಮಂದಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.